ನಾವಿವತ್ತು ಮಾಡ್ತಿರೋದು Uttar Karnataka special ಜೋಳದ ರೊಟ್ಟಿ. ಫಸ್ಟ್ ಹಿಟ್ಟು ಹಾಕೋರಿ. ನಮ್ಮ ಕಡೆ ಕಾಮನ್ಗೆ ಅಂತೀವ್ರಿ ಇದನ್ನು. ಕಾಮನ್ಗೆ ಹಿಟ್ಟು ಹಾಕ್ಕೊಂಡೇವ್ರಿ. ಹಿಟ್ಟು ಜಡಿ ಮಾಡಿ ಮೊದಲೇ ಇಟ್ಕೊಂಡೇವ್ರಿ. ಇಲ್ಲಿ ನೋಡ್ರಿ, ಒಲಿ ಮ್ಯಾಗ ನೀರು ಕಾ ಹೋದಾಡಕ್ಕೆ ಇಟ್ಕೊಳಕತ್ತೀವಿ ರೀ ಜಿಗಟಿ. ಈಗೇನೋ ಹಿಟ್ಟು ಕಾಮನಿಗೆ ಹಾಕೊಂಡಿರ್ತೀವಲ್ಲ ರೀ, ಅದನ್ನು ನಡ್ರಾಕಲಿ ಹಿಟ್ಟೆಲ್ಲ ತೆಗೆದು ಒಂಥರ ಗುಂಡಿ ಮಾಡ್ಕೋಬೇಕ್ರಿ ಅದನ್ನು ಜಿಗಟು ಹಾಕೊಳಕ್ಕೆ. ಈಗ ಹಿಟ್ಟು ನೀರು ಕು ಅದು ಜಿಗಟು ಹಾಕೋ ನೀರು ಕುದ್ದಾಡತ್ತೆ ಇಲ್ಲ ಅಂತಂದು ಈಗ ಅದಕ್ಕೆ ಒಟ್ಟು ಹಿಟ್ಟು ಹಾಕೊಂಡು ನೋಡ್ತೀವಿ ರೀ, ಕುದ್ದೈತೆ ಇಲ್ಲೋ ನೀರು ಅಂತಂದು. ನೋಡಿರಿ ಹೆಂಗೆ ಬ ಕುದಿ ಬರಾಕತೈತೆ ನೋಡಿರಿ. ನೀರು ಕುದಿಯಾಕತ್ತಾವ ನೋಡಿರಿ. ಈಗ ನೋಡಿರಿ, ನೀರು ಆ ಹಿಟ್ಟು ಹಿಂಗೆ ಉಂಡೆ ಮಾಡ್ಕೊಂಡಿದ್ವಲ್ಲ, ಅದ್ರಾಗ ನೀರು ಹಾಕ್ಕೊಂಡಿವ್ರಿ, ಅದು ಹೋದಾಡೋ ನೀರು. ಈಗ ಅದನ್ನು ಚಮಚ ತೊಗೊಂಡು ಜಿಗಟು ಮಾಡ್ಕೊತೀವಿ ರೀ. ನೋಡಿರಿ, ಹಿಂಗೆ ಸ್ವಲ್ಪ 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 ಹಿಟ್ಟು ತೊಗೊಂಡು ಒಳಗೆ ಇದು ಮಾಡ್ಕೋಬೇಕ್ರಿ, ಜಿಗಟು ತಿರ್ಕೋಬೇಕ್ರಿ ಅದನ್ನು. ಕಾಣಿಸ್ತೈತಲ್ರಿ ಹೆಂಗೆ ಜಿಗಟು ಆಗತ್ತೆ ನೋಡಿರಿ. ಅದು ನೀರಿನಾಗ ಹಿಟ್ಟೆಲ್ಲ ಮಿಕ್ಸ್ ಆಗ್ಬೇಕ್ರಿ. ಎಷ್ಟು ನೀರು ಇರ್ತೈತೆ ಅಷ್ಟೇ ಹಿಟ್ಟು ತೊಗೋಬೇಕ್ರಿ, ಸ್ವಲ್ಪ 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 ಸ್ವಲ್ಪ. ನೋಡಿ, ನಮ್ದೀಗ ಜಿಗಟೆಲ್ಲ ಗಟ್ಟಿ ಆತ್ರಿ. ಜಿಗಟಿನ ಹಿಟ್ಟು ಏನಿರ್ತೈತಲ್ರಿ, ಅದಕ್ಕೆ ನೀರು ಹಚ್ಚಾರ ಇದು ಮಾಡ್ಕೊಬೋದ್ರಿ, ಅಥವಾ ಹಿಟ್ಟು ಹಾಕ್ಕೊಂಡು ಮಾಡ್ತೀವಿ ಅಂದ್ರೆ ನಾವು ನೀರು ಹಚ್ಚಿ ಮಾಡ್ಕೊತೀವಿ ರೀ. ಈಗ ಎಕ್ಸ್ಟ್ರಾ ಹಿಟ್ಟು ಇರ್ತೈತಲ್ಲ ಅದನ್ನು ತಗೋಬೇಕ್ರಿ. ಹಿಟ್ಟು ತೆಗೆದು ಅದನ್ನು ಚೆಂದಾಗ ನಾದ್ಕೋಬೇಕ್ರಿ. ಆ ಜಿಗಟಿಂಗ್ ಕೊಟ್ಟಾಗ ಒಣ ಹಿಟ್ಟು ಏನು ಉಳಿತೈತಲ್ಲ ಎಕ್ಸ್ಟ್ರಾ, ಅದನ್ನು ಒಟ್ಟು ಹಾಕಿ ನಾದ್ಕೋಬೇಕ್ರಿ. ಬಿಸಿ ಇರ್ತೈತಿ, ಹುಷಾರ್ಲೆ ಮಾಡಿರಿ. ಅದು ಬಾ ಸ್ವಲ್ಪ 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 ನೀರು ಹಾಕ್ಕೊಂಡು ಕಲಸ್ಕೋಬೇಕ್ರಿ. ನೋಡಿರಿ ನಾವು ಹೆಂಗೆ ನಾದ್ಕೊಳಕತ್ತೀವಿ ನೋಡಿರಿ. ಅದು ಸ್ವಲ್ಪ ಇದಕ್ಕೆ ಬರೋ ಮಟ್ಟ ಸ್ವಲ್ಪ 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 ನೀರು ಹಾಕೋಬೇಕ್ರಿ. ಹಿಟ್ಟು ಜಿಗಟು ಗಟ್ಟಿ ನೋಡಿರಿ ಹೆಂಗೆ ಬರಾಕತೈತೆ ನೋಡಿರಿ, ಗಟ್ಟಿ ಆಗತೈತೆ ನೋಡಿರಿ. ಹೆಂಗೆ ನಾದ್ಕೊಂಡೇವಿ ನೋಡಿರಿ ನಾವು. ಹಿಟ್ಟಿಗೆ ಹೆಂಗೆ ಉಂಡೆ ಉಂಡೆ ಬರಾಕತೈತೆ ನೋಡಿರಿ. ಅದೆಲ್ಲ ಕಾಮನ್ಗಿಂದೆಲ್ಲ ಒಗಾತಿ ಒಣ ಹಿಟ್ಟೆಲ್ಲ ತೊಗೋಬೇಕ್ರಿ.
ನೋಡಿದರೆ ಹೆಂಗೆ ಗಟ್ಟಿ ಬಂತು ನಮ್ದು ಹಿಟ್ಟು. ಅತಿ ಇಷ್ಟು ಗಟ್ಟಿನೂ ಇರಬಾರ್ದು, ಒಟ್ಟು ಮಿದು ನಳಕು ಆಗಬಾರ್ದು ರೀ. ಒಂದು ಲೆಕ್ಕಕ್ಕೆ ಹದ ಇರ್ಬೇಕು ರೀ ಅದು ಹಿಟ್ಟು. ನೋಡಿರಿ ಹೆಂಗೆ ಬಡಿತೀವಿ ನೋಡಿರಿ ನಾವು. ಕಾಣ್ತದಲ್ಲ ರೀ ಕೈಯಾಗ ಹೆಂಗೆ ಹದ ಬಂದೈತೆ ನೋಡ್ರಿ, ಅದು ಹೆಂಗೆ ನಾತಾರೆ. ಚರ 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 ನಾದ್ಕೋಬೇಕು ರೀ ಅದನ್ನ ಹಿಟ್ಟು. ನೋಡಿರಿ ಹಿಂಗೆ ನಾದ್ಕೋಬೇಕು ರೀ ಚರ ಚರ. ಇದು ನಮ್ಮ ಕಡೆ ದಿನ ಊಟಕ್ಕೆ ಬೇಕ್ರಿ, Uttar Karnataka special ರೀ ಜೋಳದ ರೊಟ್ಟಿ. ಈಗ ಅದನ್ನ ಎರಡು ಭಾಗ ಮಾಡಿ ಇಟ್ಕೊಂಡಿರ್ತೀವಿ ರೀ. ಅದು ಬಡಿಯಾಕಲ್ರಿ ನಮ್ಗೆ, ಹಾಗಾಗಿ ಲಟ್ಸರಾದ್ರೆ ಗಟ್ಟಿ ಮಾಡ್ಕೋಬೇಕು ರೀ, ಬಡಿಯೋರಾದ್ರೆ ಸ್ವಲ್ಪ ಮೆತ್ತ ಮಾಡಿಕೊಂಡು ಈಗ ಬಡಿಯಾಕತ್ತೀವಿ ನೋಡಿರಿ. ಫಸ್ಟ್ ಅದನ್ನು ಚಂದಾಗ ರೌಂಡಾಗಿ ಇದು ಮಾಡ್ಕೊತೀವಿ, ಬುಡಕೋಟು ಹಿಟ್ಟು ಹಾಕ್ಕೊಂಡು. ಈಗ ನೋಡಿರಿ ಬಡಿತೀವಿ ನೋಡಿರಿ ಹೆಂಗೆ ಬಡಿಯಾಕತ್ತೀವಿ. ನಾ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ ರೀ ಲಟ್ಸೋದು, ಈಗ ಬಡಿಯೋದು ವಿಡಿಯೋ ಮಾಡಿ ಹಾಕಾಕತ್ತೇನೆ ರೀ. ನೋಡಿರಿ ಎರಡು ಕೈಲಿ, ಈಗ ಒಂದು ಕೈಲೇ ಬಡಿದ್ವಿ, ಸ್ವಲ್ಪ ದೊಡ್ಡದಾದ್ಮೇಲೆ ಎರಡು ಕೈಲೇ ಬಡಿತೀವಿ ನೋಡಿರಿ. ನೋಡಿ ಹಿಂಗೆ ಎರಡು ಕೈಲಿ ಹೆಂಗೆ ಬಡಿತಾರೆ ನೋಡಿರಿ ತಿರುಗಿಸ್ಕೊಂತ. ಈಗ ಇದನ್ನು ತಕ್ಕೊಂಡು ದೊಡ್ಡದಾಗೈತ್ರಿ, ಈಗ ಇದನ್ನು ತಕ್ಕೊಂಡು ತೆವ್ಯಾಗ ಹಾಕ್ತೀವಿ ನೋಡಿರಿ. ತೆವ್ಯಾಗ ಹಾಕಿದ್ವಿ ಚಂದಾಗ ಅದನ್ನು ನೀಟಾಗಿ ಮಾಡ್ಕೋಬೇಕು ರೀ ತೆವ್ಯಾಗ ಹಾಕಿ ಆದ್ಮೇಲೆ. ಈಗ ಇನ್ನೊಂದು ರೆಡಿ ಮಾಡ್ಕೊಳಕ್ಕೆ ಇಟ್ಕೊಂಡೀವಿ ರೀ. ಅಷ್ಟ್ರೊಳಗೆ ಹಿಟ್ಟು ಹಚ್ಚಿ, ಹಿಟ್ಟು ಐತಲ್ಲ ರೀ ಅದು ತೆವ್ಯಾಗೇನು ಹಾಕಿವಲ್ಲ ರೊಟ್ಟಿ, ಅದಕ್ಕೆ ನೀರು ಹಚ್ಕೊತೀವಿ ರೀ. ಕಾಣ್ತೈತ್ರಿ ನೀರೆಲ್ಲ ಪೂರ್ತಿ ಕವರ್ ಮಾಡ್ಕೊಂಡು. ಈಗ ನೋಡಿರಿ ಹೊಳಸಿ ಹಾಕ್ಕೊಂಡ್ವಿ ಅದನ್ನು. ಅದು ಮತ್ತೊಮ್ಮೆ ಹೊಳಸಿ ಹಾಕ್ಕೊಂಡಾಗ ಉಬ್ತೈತೆ ನೋಡಿರಿ, ಅದು ಹೆಂಗೆ ಉಬ್ಬಾಕತ್ತೈತೆ ನೋಡಿರಿ ರೊಟ್ಟಿ ನೋಡಿರಿ. ಮತ್ತೆ ಹೊಳಸಿ ಹಾಕ್ತೀವಿ ರೀ. ಅಂತಂದರೆ ಎಷ್ಟು ಚಂದ ಬಂದೈತೆ ನೋಡಿರಿ. ಇಲ್ಲಿ ತೆಗೆದು ಹಾಕಿದ್ವಿ ಸುಡ್ತಿತ್ತು, ಅದಕ್ಕೆ ಇಲ್ಲಿ ತೊಗೊಂಡು ನೋಡಿರಿ ಹಿಂದೆ ಮುಂದೆ ಹೆಂಗೆ ಬಂದೈತೆ ನೋಡಿರಿ. ಹೌದ್ರಿ, ನಾವು ಸಾರು ಮಾಡೇವ್ರಿ, ಬೇಳೆ ಸಾರು, ಹಂಗಾಗಿ ಅದ್ರ ಇಟ್ಕೊಂಡು ತಿಂತೇವೆ ರೀ. ಧನ್ಯವಾದಗಳು.